ಇವತ್ತು ನಾನು ಮೀನು ಸಾರಿಗೆ ಹುಣಸೆಹಣ್ಣು ಹಾಕ್ತಾ ಇಲ್ಲ, ಅದರ ಬದಲಿಗೆ ಇದನ್ನು ಹಾಕ್ತಾ ಇದ್ದೇನೆ. ತುಂಬ ರುಚಿಯಾಗಿರ್ತದೆ ಇದನ್ನು ಹಾಕಿ ಮೀನಿನ ಸಾರು ಮಾಡಿದರೆ. ಯಾವ ರೀತಿ ಮಾಡೋದು ಅಂತ ನೀವು ನೋಡಿ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹುಣಸೆಹಣ್ಣು ಹಾಕದೆ ಬೂತಾಯಿ ಮೀನನ್ನ ಸಾರು ಮಾಡ್ತಾ ಇದ್ದೇನೆ. ಇದು ಹಿಂದಿನ ಕಾಲದಲ್ಲಿ ಯಾವ ರೀತಿ ಮಾಡ್ತಾಯಿದ್ರು ನೋಡಿ, ಆ ರೀತಿ ನಾನಿವತ್ತು ಮೀನಿನ ಸಾರು ಮಾಡ್ತಾ ಇದ್ದೇನೆ. ಈಗ ಬೂತಾಯಿ ಮೀನು ನೋಡಿ ತುಂಬ ಫ್ರೆಶ್ ಇದೆ. ನಾವಿದನ್ನೀಗ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಮೀನನ್ನು ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಮೀನಲ್ಲಿ ಮೊಟ್ಟೆ ಕೂಡ ಇದೆ. ಮೊಟ್ಟೆ ಇದ್ದರೆ ಮೀನು ತುಂಬ ರುಚಿಯಾಗಿದೆ ಅಂತ ಅರ್ಥ, ತುಂಬ ಚೆನ್ನಾಗಿರ್ತದೆ. ಮತ್ತು ಮೀನು ಕೂಡ ಹಾಗೆ ಸರಿಯಾಗಿ ಕ್ಲೀನ್ ಮಾಡಬೇಕು, ಆಗ ಸಾರು ತುಂಬ ಚೆನ್ನಾಗಿರ್ತದೆ. ಮಸಾಲೆಗೆ ಹದಿನೇಳು ಮೆಣಸಿನ್ಕಾಯಿ, ಅದರಲ್ಲಿ ಹದಿನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಮೂರು ಗಿಡ್ಡ ಮೆಣಸಿನ್ಕಾಯಿ, ಮೂರು ಸ್ಪೂನ್ ಕೊತ್ತಂಬರಿ ಬೀಜ, ಒಂದು ಸ್ಪೂನು ಜೀರಿಗೆ, ಅರ್ಧ ಈರುಳ್ಳಿ, ಐದು ಹೆಸರು ಬೆಳ್ಳುಳ್ಳಿ, ಕಾಲು ಸ್ಪೂನ್ ಕಾಳುಮೆಣಸು, ಕಾಲು ಸ್ಪೂನು ಸಾಸಿವೆ, ಕಾಲು ಸ್ಪೂನು ಮೆಂತೆ, ಕಾಲು ಸ್ಪೂನು ಹೋಮ್ಕಾಳು ತಗೊಂಡಿದ್ದೇನೆ. ಹಾಗೆ ಒಂದು ತುಂಡು ಅರಶಿನ. ಇದಕ್ಕೆ ಸ್ವಲ್ಪ ಹೋಮ್ಕಾಳು ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿರ್ತದೆ. ಹಾಗೆ ನಾನು ಅರ್ಧ ತೆಂಗಿನಕಾಯಿಯನ್ನು ಇಲ್ಲಿ ತುರಿದಿಟ್ಕೊಂಡಿದ್ದೇನೆ. ನಾನಿವತ್ತು ಹುಣಸೆಹಣ್ಣು ಹಾಕಲ್ಲ ಅಂತ ಹೇಳಿದೆ, ಆದರೆ ಹುಳಿಗೆ ನೋಡಿ ಜಾರಿಗೆ ಹುಳಿ ಹಾಕ್ತಾ ಇದ್ದೇನೆ. ನಮ್ಮ ಮಂಗಳೂರಲ್ಲಿ ಜಾರಿಗೆ ದೊಟ್ಟೆ ಅಂತ ಹೇಳ್ತೇವೆ, ತುಂಬ ಚೆನ್ನಾಗಿರ್ತದೆ ಇದು. ಇವತ್ತು ನಾನು ಮಸಾಲೆ ರುಬ್ಬುವಾಗ ನೋಡಿ ಈ ಜಾರಿಗೆ ಹುಳಿಯ ರಸವನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಅದನ್ನು ಚೆನ್ನಾಗಿ ಕಿವುಚಿ ರಸ ತೆಗೆದು ಇದಕ್ಕೆ ಹಾಕೋಬೇಕು. ಮಸಾಲೆ ಸಾಫ್ಟಾಗಿ ಗ್ರೈಂಡ್ ಆಗಿದೆ. ಈಗ ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಗ್ರೈಂಡ್ ಮಾಡಿರೋ ಮಸಾಲೆಯನ್ನು ಇದಕ್ಕೆ ಹಾಕೋಬೇಕು. ಹಾಕಿದ ನಂತರ ನಮಗೆ ಎಷ್ಟು ಹದ ಬೇಕು ನೋಡಿ ಅಷ್ಟು ಹದ ನಾವು ಮಾಡ್ಕೊಳ್ಬೇಕು. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇಲ್ಲಿ ನೋಡಿ ಹಸಿಮೆಣಸಿನ್ಕಾಯಿ, ಶುಂಠಿ, ಅರ್ಧ ಈರುಳ್ಳಿಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಇದನ್ನು ನಾವು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಮಗೆ ಯಾವ ಹದ ಬೇಕು ನೋಡಿ ಆ ಹದಕ್ಕೆ ನಾವು ಮಾಡ್ಕೊಳ್ಬೇಕು. ಜಾಸ್ತಿ ತೆಳ್ಳಗೆ ಮಾಡಬಾರ್ದು. ಸ್ವಲ್ಪ ದಪ್ಪ ಇದೆ, ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ಸರಿಯಾಗಿ ಮಿಕ್ಸ್ ಮಾಡುವ. ಜಾರಿಗೆ ಹುಳಿ ಹಾಕಿದರೆ ಸಾರಿಗೆ ಒಳ್ಳೆ ರುಚಿ ಕೊಡ್ತದೆ, ತುಂಬ ಚೆನ್ನಾಗಿರ್ತದೆ. ಮತ್ತು ಪರಿಮಳ ಕೂಡ ಹಾಗೆ ತುಂಬ ಚೆನ್ನಾಗಿರ್ತದೆ. ನೋಡಿ, ಸರಿಯಾಗಿ ಹದ ನೋಡ್ಕೊಳ್ಬೇಕು, ಇಷ್ಟು ಕರೆಕ್ಟಾಗಿದೆ. ಇನ್ನು ಮಸಾಲೆ ಚೆನ್ನಾಗಿ ಕುದಿಬೇಕು. ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡುವ. ಬನ್ನಿ ಈಗ ಮಸಾಲೆ ಕುದೀತಾ ಉಂಟ ನೋಡುವ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಇದು ಸಣ್ಣ ಮೀನು ಆಗಿರೋದ್ರಿಂದ ಮಸಾಲೆದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಷ್ಟು ಚೆನ್ನಾಗಿ ನಾವು ಕುದಿಸಬೇಕು. ಯಾಕಂದರೆ ಮೀನು ಹಾಕಿದ ಮೇಲೆ ನಾವು ಜಾಸ್ತಿ ಹೊತ್ತು ಕುದಿಸುವುದಿಲ್ಲ. ಚೆನ್ನಾಗಿ ಕುದೀಲಿ. ಮತ್ತು ಈ ರೀತಿಯ ಮೀನು ಸಾರು ಮಾಡಿದರೆ ನಿಮಗೆ ನೀರು ದೋಸೆ, ಇಡ್ಲಿ, ಚಪಾತಿ, ರಾಗಿ ಮುದ್ದೆ, ಕುಚ್ಚಲಕ್ಕಿ, ವೈಟ್ ರೈಸ್ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಹೊಂದ್ಕೊಳ್ತದೆ ಇದು. ನೋಡಿ, ಚೆನ್ನಾಗಿ ಕುದ್ದಿದೆ. ಈಗ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರುವ ಮೀನನ್ನು ಇದಕ್ಕೆ ಹಾಕಬೇಕು. ನೋಡಿ, ನಿಧಾನವಾಗಿ ಹಾಕಬೇಕು, ಕ್ರಮವಾಗಿ ಹಾಕಬೇಕು ಎಲ್ಲ ಕಡೆ. ಈಗ ನಾನಿಲ್ಲಿ ಮೀನಿನ ಮೊಟ್ಟೆ ಹಾಕ್ತಾ ಇದ್ದೇನೆ. ಮೊಟ್ಟೆ ಅಂತೂ ಸಾರಲ್ಲಿ ಇದ್ದರೆ ಅಷ್ಟು ಸೂಪರಾಗಿ ಇರ್ತದೆ, ಎಕ್ಕಿ ಎಕ್ಕಿ ತಿಂತೇವೆ ನಾವೆಲ್ಲ, ಅಷ್ಟು ನಮಗಿಷ್ಟ. ಈಗ ಇದನ್ನು ಚೆನ್ನಾಗಿ ನಾವು ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡಬೇಕು. ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡುವ.
ಬನ್ನಿ ಈಗ ಕುದೀತಾ ಉಂಟ ನೋಡುವ. ಆ ನೋಡಿ ಒಳ್ಳೆ ಘಮ ಘಮ ಬರ್ತಾ ಉಂಟು. ಮೀನು ಕೂಡ ಈಗ ಬೆಂದಿದೆ, ಯಾಕಂದರೆ ಇದು ಜಾಸ್ತಿ ಹೊತ್ತು ಬೇಯಬೇಕಾಗಿ ಏನೂ ಇಲ್ಲ. ಒಳ್ಳೆ ಪರಿಮಳ ಬರ್ತಾ ಉಂಟು. ರುಚಿಕರವಾದ ಬೂತಾಯಿ ಮೀನಿನ ಸಾರು. ಇದು ಮಂಗಳೂರು ಸ್ಪೆಷಲ್, ಮತ್ತಿ ಮೀನು ಅಂತಲೂ ಹೇಳ್ತೇವೆ. ಮತ್ತು ಇದಕ್ಕೆ ನೋಡಿ ಮೊಟ್ಟೆ ನೋಡಿ, ಇದು ಇದಂತೂ ತಿನ್ನಲಿಕ್ಕೆ ಸಿಗುವಾಗಂತೂ ಅಷ್ಟು ಚೆನ್ನಾಗಿರ್ತದೆ ಊಟದ ಜೊತೆ. ನೋಡಿ ಮೀನು ಕೂಡ ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು, ಜಾಸ್ತಿ ಬೇಯಬೇಕು ಅಂತ ಏನೂ ಇಲ್ಲ. ಇವತ್ತಿನ ಬೂತಾಯಿ ಮೀನಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ನೀವು ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಯಾರಾದರೂ ಹೊಸಬರಾಗಿದ್ದಲ್ಲಿ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.